Hi hello ನಮಸ್ಕಾರ, ನೀವು ನೋಡ್ತಾರ LightCricket YouTube Channel. ಇವತ್ತಿನ ವಿಷಯ ಏನಪ್ಪ ಅಂದರೆ, ಬೆಂಗಳೂರು ಬುಲ್ಸ್ನವರು ಮೊದಲನೇ ಮ್ಯಾಚ್ನಲ್ಲಿ ಈಗ ರೋಚಕ ಆಗಿತ್ತು ಅಂತ ಹೇಳ್ಬೋದು. ಇನ್ನು ಮೊದಲನೇ ಮ್ಯಾಚು ಅದು ಮ್ಯಾಚ್ನ ಈಗ ಸೋತಿದ್ದಾರೆ ಅಂತ ಹೇಳ್ಬೋದು. ಕ್ಲೋಸ್ ಗೇಮ್ ಆಗಿತ್ತು. ಆ ಮ್ಯಾಚ್ನಲ್ಲಿ ಟೈ ಬ್ರೇಕರಲ್ಲಿ ಸೋತಿದ್ದಾರೆ ಅಂತ ಹೇಳ್ಬೋದು. ಇನ್ನು 4 ಮತ್ತು 6ರಿಂದ ಅಂತರ, 2 ಪಾಯಿಂಟ್ ಅಂತರದಿಂದ ಬೆಂಗಳೂರು ಬುಲ್ಸ್ ಅವರು ಸೋತಿದ್ದಾರೆ. ಮತ್ತು ಗೆಲ್ಲುವಂಥ ಮ್ಯಾಚ್ ಕೂಡ ಇದಾಗಿತ್ತು ಅಂತಲೇ ಹೇಳ್ಬೋದಾಯಿತು. ಇನ್ನು ಮೊದಲಡಿಕೆ ಮ್ಯಾಚ್ ನೋಡಿದ್ರೆ ಬೆಂಗಳೂರು ಬುಲ್ಸ್ ಅವರು ಟಾಸ್ನ ಸೋತು ರೈಡಿಂಗ್ನ ಪುಣೇರಿ ಪಲ್ಟನ್ ಅವರು ಸ್ಟಾರ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಈ ಸ್ಟಾರ್ಟಿಂಗ್ 7 ಕಡೆ ನೋಡಿದರೆ, ಸ್ಟಾರ್ಟಿಂಗ್ ಸೆವೆನಲ್ಲಿ ನೋಡಿದರೆ ಇನ್ನು ಆಕಾಶ್ ಅವರು ಮತ್ತು ಅಂಕುಶ್ ಅವರು ಕ್ಯಾಪ್ಟನ್ ಮತ್ತು ವೈಸ್ ಕ್ಯಾಪ್ಟನ್ ಆಗಿದ್ದರೆ, ಇನ್ನು ಆಶೀಶ್ ಅವರು ಇಲ್ಲಿ ಚೆನ್ನಾಗಿ ಕೂಡ ರೈಡಿಂಗ್ ಕೂಡ ಮಾಡಿದ್ರು ಅಂತಲೇ ಹೇಳ್ಬೋದು. ಮತ್ತು ಇವ್ರ ಜೊತೆ ಸಂಜಯ್ ಅವರು ಕೂಡ ಚೆನ್ನಾಗಿ ಕೂಡ ಟ್ಯಾಕಲ್ ಕೂಡ ಮಾಡ್ತಾಯಿದ್ರು. ಮತ್ತು ಅಲಿ ರಿಜಾ ಅವರು ಕೂಡ ಚೆನ್ನಾಗಿ ಇಲ್ಲಿ ಸಾಥ್ನ ಕೂಡ ನೀಡಿದ್ರು ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಯೋಗೀಶ್ ಅವರು ಕಂಪ್ಲೀಟಾಗಿ ಬ್ಲಾಕಲ್ಲಿ ಒಂದು ಟ್ಯಾಕಲ್ನ ಕೂಡ ಇವರು ಯಶಸ್ವಿ ಕೂಡ ಮಾಡಲಿಲ್ಲ ಅಂತಲೇ ಹೇಳ್ಬೋದು. ಇಲ್ಲಿ ಯೋಗೀಶ್ ಅವರ ಫಾಲ್ಟ್ ಎದ್ದು ಕಾಣ್ತಿತ್ತು ಅಂತಲೇ ಹೇಳ್ಬೋದು. ಇನ್ನು ಬೆಂಗಳೂರು ಬುಲ್ಸಲ್ಲಿ ಯೋಗೀಶ್ ಅವರು ಇನ್ನೂ ಕೂಡ ಇಂಪ್ರೂವ್ಮೆಂಟ್ ಕೂಡ ಆಗಲೇಬೇಕು. ಇನ್ನು ಯೋಗೀಶ್ ಅವರಿಂದ ಕೂಡ ಇನ್ನೂ ಟ್ಯಾಕಲ್ಗಳು ಕೂಡ ಬರಲೇಬೇಕು ಅಂತ ಹೇಳ್ಬೋದು. ಮತ್ತು ಯೋಗೀಶ್ ಅವರಿಂದ ಒಂದು ಕೂಡ ಟ್ಯಾಕಲ್ ಕೂಡ ಮಾಡಲಿಲ್ಲ. ಮತ್ತು ಇವರು ಮತ್ತು ಧೀರಜ್ ಅವರು ಕೂಡ ಒಂದು ಟ್ಯಾಕಲ್ನ ಕೂಡ ಮಾಡಲಿಲ್ಲ ಅಂತಲೇ ಹೇಳ್ಬೋದು. ಮತ್ತು ಸಪೋರ್ಟ್ ಕೂಡ ಅವ್ರ ಕಡೆಯಿಂದ ಕೂಡ ಬರ್ತಿರ್ಲಿಲ್ಲ. ಆದ್ದರಿಂದ ಇಲ್ಲಿ ಜಾಸ್ತಿ ಲೆಫ್ಟ್ ಸೈಡಲ್ಲಿ ಇಲ್ಲಿ ಜಾಸ್ತಿ ಇದಾಗಿದ್ದು ಅಂತಲೇ ಹೇಳ್ಬೋದು. ಇನ್ನು ಹೊಸ ರೈಡರ್ ಅಂತ ಆಶೀಶ್ ಅವರು ಚೆನ್ನಾಗಿ ಕೂಡ ರೈಡಿಂಗ್ ಮಾಡ್ತಾರೆ. ಮತ್ತು ಅವರು ಕೂಡ 8 ಪಾಯಿಂಟ್ಸ್ಗಳನ್ನ ತಗೊಳ್ತಾರೆ ಅಂತ ಹೇಳ್ಬೋದು. 6 ರೈಡ್ ಪಾಯಿಂಟ್ನ ತಗೊಂಡ್ರೆ 2 ಟ್ಯಾಕಲ್ ಪಾಯಿಂಟ್ನ ಕೂಡ ತಗೊಳ್ತಾರೆ. ಮತ್ತು ಒಂದು ಸೂಪರ್ ಟ್ಯಾಕಲ್ನ ಕೂಡ ಮಾಡ್ತಾರೆ ಅಂತ ಹೇಳೋದು ಅನ್ನು ಆಶೀಶ್ ಅವರು. ಮತ್ತು ಇಲ್ಲಿ ಆಕಾಶ್ ಶಿಂದೆ ಅವರು ಚೆನ್ನಾಗಿ ಕೂಡ ರೈಡಿಂಗ್ ಮಾಡ್ತಾರೆ. ಮತ್ತು ಅವರು ಸೂಪರ್ 10ನ ಕೂಡ ಕಂಪ್ಲೀಟ್ ಮಾಡ್ಕೊಳ್ತಾರೆ ಅಂತಲೇ ಹೇಳ್ಬೋದು. 12 ರೈಡ್ ಪಾಯಿಂಟ್ಗಳನ್ನ ಕೂಡ ಮಾಡ್ಕೊಳ್ತಾರೆ. ಮತ್ತು ಇಲ್ಲಿ ಕ್ಯಾಪ್ಟನ್ ಆದಂಥ ಅಂಕುಶ್ ಅವರು ಕೂಡ ಚೆನ್ನಾಗಿ ಕೂಡ ಆಟ ಆಡಿ ಅವರು ಕೂಡ ಐಫೈನ ಕೂಡ ಮಾಡ್ಕೊಳ್ತಾರೆ. ಅವರು ಕೂಡ 5 ರೈಟ್ ಟ್ಯಾಕಲ್ ಪಾಯಿಂಟ್ನ ಕೂಡ ಪಡ್ಕೊಳ್ತಾರೆ. ಮತ್ತು ಇಲ್ಲಿ ಆ ಕಡೆ ನೋಡಿದ್ರೆ ಗೌರವ್ ಖಾತ್ರಿ ಅವರು ಕೂಡ ಚೆನ್ನಾಗಿ ಕೂಡ ಟ್ಯಾಕಲ್ ಮಾಡಿ ಅವರು ಕೂಡ ಐಫೈನ ಮಾಡ್ಕೊಳ್ತಾರೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಪಂಕಜ್ ಮೋಹಿತ್ ಅವರು ಕೂಡ ಚೆನ್ನಾಗಿ ಕೂಡ ರೈಡಿಂಗ್ ಕೂಡ ಮಾಡ್ತಾರೆ. ಮತ್ತು ಅವ್ರ ಕಡೆ ಆದಿತ್ಯ ಸಿಂಧೆ ಅವರು ಚೆನ್ನಾಗಿ ಕೂಡ ರೈಡಿಂಗ್ ಮಾಡ್ತಾರೆ. ಅವರು ಇಲ್ಲಿ ಮೈನ್ ರೈಡರ್ ಆಗಿ ಕೂಡ ಕಂಡು ಬಂದಿದ್ದು ಅಂತಲೇ ಹೇಳ್ಬೋದು. ಆದಿತ್ಯ ಸಿಂಧೆ ಅವರು ಚೆನ್ನಾಗಿ ಕೂಡ ರೈಡಿಂಗ್ ಮಾಡ್ತಾರೆ. ಅಸ್ಲಂ ಅವರು ಕೂಡ ಚೆನ್ನಾಗಿ ಕೂಡ ಕ್ಯಾಪ್ಟನ್ಸಿ ನಿರ್ವಹಿಸಿ ಪುಣೇರಿ ವಿರುದ್ಧ ಚೆನ್ನಾಗಿ ಕೂಡ ಗೆಲುವು ಕೂಡ ಕಾಣಿಸ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಲಾಸ್ಟಲ್ಲಿ ರೈಡಿಂಗ್ ಚೆನ್ನಾಗಿ ಮಾಡಿ ಅಸ್ಲಂ ಅವರು ಬೆಂಗಳೂರು ಬುಲ್ಸ್ನ ಸೋಲಿಸ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಬೆಂಗಳೂರು ಬುಲ್ಸ್ನ ಸೋಲೋದಕ್ಕೆ ಮುಖ್ಯ ಕಾರಣ ನೋಡೋದಾದ್ರೆ, ಬೆಂಗಳೂರು ಬುಲ್ಸ್ನಲ್ಲಿ ಯೋಗೀಶ್ ಅವರು ಚೆನ್ನಾಗಿ ಕೂಡ ಟ್ಯಾಕಲ್ ಕೂಡ ಮಾಡಲಿಲ್ಲ. ಮತ್ತು ಅವರಿಗೆ ಸಪೋರ್ಟಾಗಿ ಧೀರಜ್ ಅವರು ಕೂಡ ಟ್ಯಾಕಲ್ ಕೂಡ ಮಾಡಲಿಲ್ಲ ಅಂತ ಹೇಳ್ಬೋದು. ಮತ್ತು ಇದೇ ಮೈನ್ ರೀಸನ್ ಆಗಿ ಬಂತು ಅಂತ ಹೇಳ್ಬೋದು. ಮತ್ತು ಇನ್ನು ಕೂಡ ರೈಡಿಂಗಲ್ಲಿ ಸಪೋರ್ಟ್ ರೈಡರ್ಗಳು ಕೂಡ ಇನ್ನೂ ಬೇಕು ಬೆಂಗಳೂರು ಬುಲ್ಸ್ಗೆ.